ನಮಸ್ಕಾರ ಸರ್ವರಿಗೂ ನಮಸ್ಕಾರ. ಆಟೋ ಚಾಲಕರಂದ್ರೆ ಸಾಂಸ್ಕೃತಿಕ ರಾಯಭಾರಿಗಳು. ನಿಮಗೆ ಕರ್ನಾಟಕದ ಬಗ್ಗೆ, ದೇಶದ ಬಗ್ಗೆ, ಪ್ರೀತಿಯ ಬಗ್ಗೆ, ಕರ್ನಾಟಕದ ಇಲ್ಲಿರುವ ಎಲ್ಲರ ಬಗ್ಗೆ ತಿಳ್ಕೊಳ್ಬೇಕಂತ ಹೇಳಿದ್ರೆ ಒಂದು ಆಟೋ ಚಾಲಕನಿಗೆ ಹಿಡ್ಕೊಳ್ಳಿ, ಆಟೋ ಚಾಲಕ ಸಮಸ್ತವಾದ ಇನ್ಫಾರ್ಮೇಶನ್ ನಿಮ್ಗೆ ಕೊಡ್ತಾನೆ. ಬೆಳಗ್ಗೆದ್ದು ರಾತ್ರಿವರೆಗೂ ಈ ಧೂಳಲ್ಲಿ, ಈ ಪೊಲ್ಯೂಷನಲ್ಲಿ ಕೆಲಸ ಮಾಡಿ ಅವರ ಮಕ್ಕಳನ್ನ ಸಾಕ್ತಾ ಇರುವ ಒಂದು ಗ್ರೇಟ್ ವ್ಯಕ್ತಿಗಳು. ನಮ್ಮ ಈ ಸಂಸ್ಥೆಯ ಪೀಸ್ ಆಟೋ ಸಂಸ್ಥೆಗಳ ಅಧ್ಯಕ್ಷರು ರಘು ಅವರು ನನ್ನ ಸ್ನೇಹಿತರು, ನನಗೆ ತುಂಬ ಇಷ್ಟ. ಪ್ರತಿ ವರ್ಷ ಈ ಕಾರ್ಯಕ್ರಮಕ್ಕೆ ನಾನು ಹೋಗ್ತೀನಿ. ಯಾಕೆ ಹೋಗ್ತೀನಿ ಅಂದ್ರೆ ಚೀಫ್ ಗೆಸ್ಟ್ ಆಗಿ ಹೋಗ್ತಾ ಇಲ್ಲ, ನಾನು ದೊಡ್ಡ ವ್ಯಕ್ತಿ ಅಂತ ಹೋಗ್ತಾ ಇಲ್ಲ. ನಾನು ಒಂದು ಸಂದೇಶ ಎಲ್ಲ ಆಟೋ ಡ್ರೈವರ್ಸ್ ಕೇಳ್ತಾ ಇರೋದು. ನಮ್ಮ ಅಪ್ಪ ಒಂದು ಸಾಧಾರಣವಾದ ಚಾಲಕ ನಿಮ್ಮಂಗೆ, ಆದ್ರೆ ಒಂದು ಕನಸು ಕಟ್ಟರು ನಮ್ಮಪ್ಪ, ನನ್ನ ಮಕ್ಕಳು ಓದಬೇಕು ಅಂತ. ನಾವು ಲಂಡನ್ಗೆ ಹೋಗಿ ವಿದ್ಯಾಭ್ಯಾಸ ಪಡ್ಕೊಂಡ್ವಿ. ಇವತ್ತು ನಮ್ಮ ಜೊತೆ ನಮ್ಮ ಕೈ ಕೆಳಗೆ ಒಂದು ಆ, ನೂರಾರು ಜನ ಕೆಲಸ ಮಾಡ್ತಾ ಇದ್ದಾರೆ. ನೀವು ಆಟೋ ಡ್ರೈವರ್ಸು, ಆಟೋ ಡ್ರೈವರ್ಸ್ ಆಗಿ ನೀವಿದ್ರೆ ನಿಮ್ಮ ಮಕ್ಕಳು ಆಟೋ ಡ್ರೈವರ್ಸ್ ಆಗಬಾರ್ದು. ನಿಮ್ಮ ಮಕ್ಕಳು ದೊಡ್ಡ ಮಟ್ಟಕ್ಕೆ engineers, doctors, scientist, chief ministers ಆಗಬೇಕು. ನಿಮ್ಮ ಮಕ್ಕಳು ಆ ಮಟ್ಟಕ್ಕೆ ವಿದ್ಯಾಭ್ಯಾಸ ಕೊಡಬೇಕು. ಆ್ಯಂಡ್ ಈ ಗ್ರೇಟ್ ಇನ್ಸ್ಟಿಟ್ಯೂಷನ್ ಆಟೋ ಚಾಲಕರ ಮನಸ್ಸಲ್ಲಿ ಒಂದು ಒಂದು ಹುಮ್ಮಸ್ಸು ಮೂಡಿಸುವ ಒಂದು ಸಂಸ್ಥೆ ಪೀಸ್ ಆಟೋ. ಪೀಸ್ ಆಟೋ ಜೊತೆ ಯಾರ್ಯಾರು ನಿಲ್ತೀರಾ, ನೀವು ಬರೀ ಪೀಸ್ ಆಟೋ ಜೊತೆ ಇಲ್ಲ, ಕರ್ನಾಟಕದ ಜೊತೆ ನಿಲ್ತವ್ರು ನೀವು. ಯಾಕಂದ್ರೆ ಎಲ್ಲ ಕಷ್ಟಪಟ್ಟು ಬೆವರು ಸುರಿಸಿ ಈ ಈ ಈ ಜಮಾನದಲ್ಲೂ ಮಕ್ಕಳನ್ನ ಸಾಕ್ತಾ ಇದ್ದಾರೆ ಅಂದ್ರೆ ಇವರೆಲ್ಲ ಗ್ರೇಟ್ ಮಹಾನುಭಾವರು. ಈ ಆಟೋ ಚಾಲಕರ ದಿನಾಚರಣೆ ನಮ್ಮ ಗ್ರೇ ಶಂಕರ್ ನಾಗ್ ಸಾಹೇಬರು ಅಂಡ್ ಎಲ್ಲರಿಗಿಂತ ಹೆಚ್ಚಾಗಿ ನಮ್ಮ ನನಗೆ ತಂದೆ ಸಮಾನರಾದಂಥ ವಿಷ್ಣುವರ್ಧನ್ ಸಾಹೇಬ್ರಿಗೆ ಇವತ್ತು ಈ ಸರಿ ಪ್ರಶಸ್ತಿ ಸಿಕ್ಕಿದೆ. ಅವರ ಒಂದು ಆತ್ಮಕ್ಕೂ ಶಾಂತಿ ಸಿಗ್ಲಿ ಅಂತ ಹೇಳುತ್ತಾ, ಆಟೋ ಚಾಲಕರ ಜೊತೆ ಯಾರ್ಯಾರು ನಿಲ್ತಾ ಇದ್ದಾರೆ, ನಿಲ್ತಾ ಇದ್ದೀರಾ, ನಿಲ್ತೀರಾ, ಅವ್ರಿಗೆ ಯಾರ್ಯಾರು ಮರ್ಯಾದೆ ಕೊಡ್ತೀರಾ, ಯಾರ್ಯಾರು ಅವ್ರಿಗೆ ಪ್ರೀತಿಸ್ತೀರಾ, ನೀವೆಲ್ಲರೂ ಕನ್ನಡಿಗರು, ನಿಜವಾದ ಕನ್ನಡಿಗರು. ಆಟೋ ಚಾಲಕರಿಗೆ ಯಾರು ಮರ್ಯಾದೆ ಕೊಡ್ತೀರಾ, ಯಾರು ಪ್ರೀತಿ ಕೊಡ್ತೀರಾ, ಯಾರು ಶುಭ ಸಂದೇಶ ಕೊಡ್ತೀರಾ. ಆಟೋದಲ್ಲಿ ಕುತ್ಕೊಂಡ ತಕ್ಷಣ ಸರ್ ನಮಸ್ಕಾರ ಅಂತ ಹೇಳಿ ಅವ್ರ ಮುಖದ ಮೇಲೆ ಒಂದು ನಗು ನೋಡ್ರಿ ಹೆಂಗ್ ಬರುತ್ತೆ ಅಂತ. ಏನು ಕೇಳಲ್ಲ ನಿಮ್ಮ ಹತ್ರ. ಅವ್ನ ಮಕ್ಕಳನ್ನ ಸಾಕೋಕ್ಕೋಸ್ಕರ ಏನೇನು ಕಷ್ಟಪಡ್ಬೇಕು ಪಡ್ತಾ ಇದ್ದಾರೆ. ಈ ಆಟೋ ಚಾಲಕರ ಸಂಸ್ಥೆಗೆ, ಈ ಆಟೋ ಚಾಲಕರಿಗೆ ಶುಭವಾಗಲಿ, ಜಯವಾಗಲಿ. ಇವರ ಪ್ರೀತಿ ನಮಗೆ, ನಮ್ಮ ಪ್ರೀತಿ ಇವ್ರಿಗಿರ್ಲಿ ಅಂತ ಹೇಳುತ್ತಾ, ರಘು ಗ್ರೇಟ್ ಕೆಲಸ ಮಾಡ್ತಾ ಇದ್ದೀರಾ, ದೇವ್ರು ನಿಮ್ಗೆ ಚೆನ್ನಾಗಿಟ್ಟಿರ್ಲಿ. ನಮ್ಮ ಅಪ್ಪನಿಗೆ ಒಂದು ಮಾತು ಹೇಳ್ತಾ ಇದ್ದೀನಿ ನಿಮ್ಮ ಮುಖಾಂತರ. ಅಪ್ಪ, ಇವ್ರಿಗೆ ನೀನು ಆಟೋ ಚಾಲಕನಾಗಿದ್ದೆ, ನೀನು ಚಾಲಕನಾಗಿದ್ದೆ, ನಿನ್ನ ಕಡೆಯಿಂದ ನಾವು ಏನೇನು ಮಾಡಬೇಕು ಅವ್ರ ಜೊತೆ ನಿಲ್ತೀನಿ ಅಂತ ಹೇಳ್ತಾ ಎಲ್ಲರಿಗೂ.